Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು morning to evening full day vlog ನೋಡೋಣ. ಹೇಗೆಲ್ಲ ಇರುತ್ತೆ ನಮ್ಮ ಡೇ ಅಂತ ನೋಡಿ. ನೋಡಿ, ಬೆಳಗ್ಗೆನೆ ನಮ್ಮ ಮನೆಯವರು ನನ್ನ ಮಗಳು ನಾಯಿ ಜೊತೆ ಆಟ ಆಡ್ಕೊಂಡಿದ್ದಾರೆ. ಗಾಡಿ ನಿಲ್ಸ್ಬಿಟ್ಟು ಗಾಡಿ ಸುತ್ತಲೂ ಸುತ್ತಾಕ್ತಾರೆ. ನಾಯಿ ಸೈಲೆಂಟ್ ಆಗುತ್ತೆ. ಅವ್ನ ಹತ್ರಕ್ಕೆ ಬರ್ತಿದ್ದಂಗೆ ಮತ್ತೆ ರನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹೀಗೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ ದಿನ ಬೆಳಗ್ಗೆ ಆದರೆ ನಾಯಿ ಜೊತೆ ಆಡ್ಕೊಂಡು. ಅದನ್ನು ಆಡಲೇಬೇಕು ಇವ್ರ ಜೊತೆ. ಆಟ ಆಡಲಿಲ್ಲ ಅಂದರೆ ಸೈಲೆಂಟ್ ಆಗಿಬಿಡುತ್ತೆ ನಾಯಿ. ನನ್ನ ಮಗಳೂ ಅಷ್ಟೇ, ಅವರಿಬ್ಬರು ಸೇರ್ಕೊಂಡು 2 ನಿಮಿಷನಾದರೂ ನಾಯಿ ಜೊತೆ ಆಟ ಆಡ್ಬಿಟ್ಟು ಫುಲ್ಲು ಆಮೇಲೆ ನೆಕ್ಸ್ಟ್ ಕೆಲಸ ನೋಡ್ಕೊತಾರೆ. ಇವತ್ತು full day full busy day ಆಗಿರುತ್ತೆ. ಫುಲ್ಲು ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೇಗಿರುತ್ತೆ ನಮ್ಮ ದಿನಚರಿ ಅಂತ ನೋಡಿ ಫುಲ್ ಡೇ.
ಹೋದ ನನಗೆ ಅವತ್ತೇನಾಗಿತ್ತು ಗೊತ್ತಾ?
ಇನ್ನು ಆಟ ಆಡಿಸ್ತಾ ಇರ್ಬೇಕಾದ್ರೆ ಆಟ ಆಡಿಸ್ತಾ ಇದ್ರೆ ಅವನೆಲ್ಲೂ ಹೋಗಲ್ಲ. ಜಾಸ್ತಿ ಹೊತ್ತು ಆಟ ಆಡಿಸ್ತಾನೆ ಇರಬೇಕು. ಅವ್ನಿಗೇನಾದರೂ ಒಂದು ಬಾಯಿಗೆ ಕೊಟ್ಬಿಟ್ಟು ಕಳಿಸ್ಬಿಟ್ರೆ ಹೋಗ್ಬಿಡ್ತಾನೆ. ಆಡ್ತಾ ಆಡ್ತಾ ರ್ಯಾಶ್ ಆಗಿಬಿಡ್ತಾನೆ ಫುಲ್ಲು ನಾಯಿ. ಪಪಾಯ ಹಣ್ಣಾಗಿತ್ತು ಅಂತ ಕೀಳ್ತಾಯಿದ್ರು. ವೀಡಿಯೋ ಮಾಡ್ತಾ ಇರೋದು ನಮ್ಮ ಮನೆಯವ್ರು ನೋಡಲಿಲ್ಲ. ಪಪಾಯ ಕಿತ್ತರು. ಪಪಾಯ ಕಿತ್ತಾದ್ಮೇಲೆ ಗೆಣಸಿತ್ತು, ಅಂದರೆ ಅದು ತೀಟೆ ಗೆಣಸು ಅಂತಾರಲ್ಲ, ಅದು ಬಳ್ಳಿ ಹಬ್ಕೊಂಡಿತ್ತು ಪಪಾಯ ಗಿಡಕ್ಕೇನೆ. ಮೇಲೆಲ್ಲಾನು ಬಿಟ್ಟಿತ್ತು ಗೆಣಸು, ಕಿತ್ತಿರಲಿಲ್ಲ. ಕೀಳ್ರಿ ಅಂದರೆ ಅವ್ರು ಕೀಳ್ತಾನೆ ಇರಲಿಲ್ಲ. ಪಪಾಯ ಕಿತ್ಬಿಟ್ಟು ಸುಮ್ಮನೆ ಆದರು. ನಾನೇ ಕೀಳೋಣ ಅಂತ ಹೋಗಿ ಗೆಣಸೆಲ್ಲ ಬಿಟ್ಟಿತ್ತು. ದಪ್ಪ ದಪ್ಪ ಆಗಿತ್ತು. ಆಲೇ ಅದು ಬಲ್ತಿತ್ತು. ಬಲ್ತಿದ್ದಾಗ ಬೇಯಿಸಿ ತಿನ್ನೋಕ್ಕಾಗಲ್ಲ, ನಾರಾಕ್ಬಿಟ್ಟಿರುತ್ತೆ. ನಾನೇ ಕಿತ್ಕೊಳಕ್ಕೆ ಹೋದೆ. ನೆಕ್ಸ್ಟು ಮತ್ತೆ ಅದನ್ನು ಬೆಳೆಯೋಕ್ಕೆ ಹಾಕ್ಬೋದು, ಭೂಮಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಿತ್ತಿಡೋಣ, ಇಲ್ಲಾಂದರೆ ಏನಾದರೂ ಬಂದು ತಿನ್ಕೊಂಡು ಹೋಗ್ಬಿಡ್ತವೆ ಅಂತ ಹೇಳ್ಬಿಟ್ಟು ನಾನೇ ಕೀಳೋಕ್ಕೆ.
ಎಲ್ಲಿ ಎಲ್ಲ ಬಿದ್ದೆ ಎಲ್ಲ ಮೇಲೆ ಎಲ್ಲ.
ಚಿನ್ನಮ್ಮ ಇಲ್ಲಡ ವಿಡಿಯೋಗೆ ಹಾಕ್ತೀನಿ ನೋಡಿ.
ವಿಡಿಯೋ ಯಾರು ಮಾಡವ್ರೆ?
ಚಿನ್ನಮ್ಮ, ಇವೇನು ಗೊತ್ತಾ? ಇದು ಎಷ್ಟು ಚೆನ್ನಾಗ ನೋಡಿ. ಈ ಥರ ಹಾಕಿದ್ರೆ ಉದ್ದೋಗಲ್ಲ, ಆಗ್ಲೂ ಕಿತ್ತವೆ ಅಂತ. ಈ ಥರ.
ಎಲ್ಲ ಬೆದ್ದಿಲ್ಲ ಹೋಗೋ.
ಬೆಲ್ಜಿರ ಹೋಗು, ಬೆಲ್ಜಿಲ್ಲ ಬೆಲ್ಲಿ ಬೆಲ್ಜಿ.
ಬೇಷಿವೆಲ್ಲ.
ಗೆಣಸೆಲ್ಲ ಕಿತ್ತಕ್ಬಿಟ್ಟು ಅಲ್ಲಿಂದ ತೋಟಕ್ಕೆ ಬಂದ್ವಿ. ತೋಟದಲ್ಲಿ ಏನಾದರೂ ಕೆಲಸ ಮಾಡಲೇಬೇಕು ಅನ್ನಿಸ್ತಿರುತ್ತೆ, ಬೇಜಾರಾಗ್ಬಿಡುತ್ತೆ ಮನೇಲಿದ್ದಾಗ. ರಜಾ ಇತ್ತು ಮನೇಲಿದ್ದರು ಅಂದರೆ ಮಾತ್ರ ಕಂಪಲ್ಸರಿ ತೋಟಕ್ಕೆ ಹೋಗೇ ಹೋಗ್ತೀವಿ. ಏನಾದರೂ ಒಂದು ಏನೋ ಒಂದು ಗಿಡ ಇಲ್ಲ ಕಸನೋ ಕಳೆನೋ ಏನೋ ಒಂದು ಮಾಡ್ತಾನೆ ಇರ್ತಾರೆ. ನೋಡಿ, ಅಲ್ಲಿಂದ ಬಂದು ಏನಂತೀರಾ ನಿಮ್ಮ ಕಡೆ ಗೊತ್ತಿಲ್ಲ, ಕಸ ಕಳೆ ಏನಂತೀರೋ ಅದನ್ನು ಕ್ಲೀನ್ ಮಾಡ್ತಾಯಿದ್ರು. ಜಾಸ್ತಿ ಏನಿರಲಿಲ್ಲ, ಸ್ವಲ್ಪನೇ ಇತ್ತು. ಬಟ್ ಆರೇ ತುಂಬ ದಿವಸ ಆಗಿತ್ತು, ಎಲ್ಲೋ ಒಂದೊಂದಿತ್ತು. ಸೊ ಅದನ್ನು ಕಿತ್ತಾಕ್ತಾಯಿದ್ದು. ನನ್ನ ಮಗಳೂ ನನಗೆ ಬೇಕು, ಅಲ್ಲಿ ಏನಾದರೂ ಮಾಡ್ತಾಯಿದ್ರೆ ಅದು ನನಗೆ ಬೇಕು, ನಾನು ಮಾಡಬೇಕು ಅಂತ ಈಸ್ಕೊತಾನೆ ಇರ್ತಾಳೆ. ತಿರ್ಗಾ ವಾಪಸ್ ಬಿಸಾಕ್ತಾಳೆ, ಹೋಗ್ತಾಳೆ, ಮಣ್ಣು ತೋಡ್ತಾಳೆ.
ಹಾಯ್.
ನಾವೆಲ್ಲಿರ್ತೀವೋ ಅವಳು ಅಲ್ಲೇ ಇರಲೇಬೇಕು. ಎಕ್ಸ್ಪೆಷಲಿ ಅವ್ರೇನಾದರೂ ಕೆಲ್ಸಕ್ಕೆ ಹೋಗಿದ್ರು ಅಂದರೆ ಅಷ್ಟೊಂದು ನನ್ನ ಹತ್ರ ಬರೋದಕ್ಕಿಂತ ಅವರಪ್ಪ ಇದ್ಬಿಟ್ರೆ ಮಾತ್ರ ಅವಳು ಎಲ್ಲೂ ಹೋಗೋದು ಇಲ್ಲ. ನಮ್ಮ ಅತ್ತೆ ಹತ್ರನೂ ಹೋಗಲ್ಲ, ನಮ್ಮ ಮಾವನ ಹತ್ರನೂ ಹೋಗಲ್ಲ. ನಾವೇನೇ ಕೆಲಸ ಮಾಡ್ತಾಯಿದ್ರು ನಮ್ಮ ಜೊತೆನೇ ಇರಲೇಬೇಕು ಕಂಪಲ್ಸರಿ. ಫುಲ್ಲು ಕೀಳೋವರೆಗೂ ಇದ್ಲು ಅಲ್ಲೇ ನಮ್ಮ ಜೊತೆಗೇನೆ. ನಾನು ಕೀಳ್ತೀನಿ. ನಾವು ಈ ಕಡೆ ಅಡಿಕೆ ಗಿಡದಲ್ಲಿ ಕಸ ಕೀಳ್ತಾ ಇದ್ದು. ಇವತ್ತು ಅಡಿಕೆ ಕಾಯಿ ಕೀಳೋರು ಬಂದಿದ್ದರು. ಮೇಲ್ಗಡೆ ಅವರು ಅಡಿಕೆ ಕಾಯಿ ಕೀಳ್ತಾ ಇದ್ದರು.
ನಿಂತು ಬಂದವಳೆ. ಬಾಗುರು ಇಲ್ಲಿ ನೋಡು.
ಹೋಗಪ್ಪ ಮುಂದಕ್ಕೆ.
ಹೋಗಿ ಬಿಡೋಗೆ ಮುಂದಕ್ಕೆ.
ಹೋತಾಳ್ತಾಳು, ಹೋತು ಅಲ್ಲೇ. ಅಲ್ಲತ್ತು ಚಿನ್ನಮ್ಮ. ಆಯ್ ಆಯ್, ಅಲ್ಲೇ ಅತ್ತೆ, ಅಲ್ಲತ್ತು ಮನೆ. ಅಮ್ಮು ಹತ್ತು ಅಲ್ಲಿ ಮೇಲಕ್ಕೆ.
ಹತ್ತುದಾ?
ಅವಳು ಅಲ್ಲಿ ಅಡಿಕೆ ಕಾಯಿ ಕೀಳ್ತಿರೋರ ಹತ್ರ ನಾನು ಹೋಗ್ತೀನಿ, ಹುಡುಗರೆಲ್ಲ ಬಂದಿದ್ದೆ, ನಾನು ಹೋಗ್ತೀನಿ ಅಂತ ಹೋದ್ಲು. ನಾವು ಟಿಫನ್ ಮಾಡಿರಲಿಲ್ಲ. ಸೊ ಅಲ್ಲೇ 11 ಗಂಟೆ ಆಗಿತ್ತು ಅನಿಸುತ್ತೆ. ಅಲ್ಲಿಂದ ಬಂದ್ಬಿಟ್ಟು ಮಜ್ಜಿಗೆ ಇತ್ತು, ಮಜ್ಜಿಗೆ ಒಗ್ಗರಣೆ ಹಾಕ್ಬಿಟ್ಟು ಅವ್ರಿಗೆ ಕೊಟ್ಟು, ಇಲ್ಲಿ ಮಾಡು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಎಳ್ನೀರು ಕೀಳಕ್ಕೆ ಹೋಗಿದ್ರು. ಬನ್ನಿ ಊಟ ಮಾಡ್ರಿ ಅಂದ್ರೂ ಎಳ್ನೀರು ಕುಡಿತೀವಿ ಅಂತ ಹೇಳ್ಬಿಟ್ಟು ಅಪ್ಪ ಮಗಳು ಎಳ್ನೀರಿಗೆ ಹೋಗ್ಬಿಟ್ರು.
ಹೇಳ್ಬಿದ್ದೆ ಮನೆ.
ಅದು ಇದು ಕೊಡು ಮನೆ. ಹೊಡಿತೀನಿ, ಗೊತ್ತಾಗ್ತದೆ.
ನೋಡು, ಲೋಟ ತಗೊಂಬ ಚಿನ್ನಮ್ಮ, ಹಂಗೆ ಲೋಟ ತಗೊಂಬ. ಕಾಯಿ ಆಗೈತಲ್ಲ,
ಮತ್ತೆ ಭಯಂಕರ
ಕಾಯಿ ಆಗಿರಂಗೈತೆ.
ಸಾಕತ್ತಿರ್ಲಿಲ್ಲ.
ಕಾಯಿ ಆಗೈತಲ್ಲ, ಸ್ವಲ್ಪ ಕಾಯ. ಯಾವ ಮರದ್ದು? ಆ ಕಡೆದಾ?
ಇನ್ನೊಂದು ಟೇಸ್ಟ್ ಮಾಡಿ.
ಆದರೂ ಹಂಗೆ. ಪಪ್ಪಂಗೇಳ ಹೆಂಗೈತೆ ಪಪ್ಪ ಅನ್ನು.
ಸೂಪರ್ ಆಗವೆ. ಟೇಸ್ಟ್ ನೋಡು, ಟೇಸ್ಟ್ ನೋಡು, ಒಂದು ಒಳ್ಳೆ ಟೇಸ್ಟ್ ನೋಡು, ಟೇಸ್ಟ್ ನೋಡು.
ನೀನೊಂದು ಹೇಳಿ ಕುಡಿ, ಒಂದೆರಡು. ಏ ಊಟ ಮಾಡ್ದಾ ಚಿನ್ನಮ್ಮ? ಊಟ ಮಾಡಿದ್ರಾ?
ದೂರ.
ಇತ್ತು ಬಾರೇ. ಹೋಗಿತು ಅಂತ ಟ್ರೈನ್ ಹೋಗ್ತಾ ಇದೆ.
ಹಾಯ್ ಟ್ರೈನ್
ಹ್ಞೂ ಬೂಮ್. ಚೆನ್ನಾಗಿದೆಯಾ? ಹ್ಞೂ, ಇದೆ ಎಳ್ನೀರಲ್ಲ. ಲೋಟ ಬೇಕಾ?
ಕುಡ್ದಾವು ಕೊಡು.
ಹ್ಞೂ, ಚೆನ್ನಾಗಿತ್ತು ಒಂಥರ. ಏ ಒಳಕಿಕ್ಕು, ಆಮೇಲೆ ಕೆರೀತದಲ್ಲ ತಿನ್ನಿವಂತೆ.
ಸಾಕಾದಾಗ ದೋಸೆ
ತುಂಬ ಇದಾವಲ್ಲ.
ತುಂಬ ಇದಾವೆ.
ಅಮ್ಮೋ ಬಾಯ್ತಾ, ನಾನು ಹೋಗ್ತೀನಿ ನೋಡಿ ಅಷ್ಟೇ.
ನಬುಗೆ ಯಾವಾಗ?
ಕುಣಿಕೆ ಯಾಕೆ ಹಿಡಿತೀನಿ ನೋಡ್ತೀನಿ. ಹೊಡೆದೋಯ್ತು.
ಬಿಡು, ಅದೇನು ಹೊಡೆದಿಲ್ವಲ್ಲ. ವಿಡಿಯೋ ಮಾಡ್ತಾ ಇದೀನಿ. ನನ್ನ ಗಂಡ ಹೆಂಗಿತ್ತ ಅಂತ ಹೇಳ್ತೀನಿ ಆಮೇಲೆ. ಇಲ್ಲಿ ಹಾಯ್ ಮಾಡಿ, ಹಾಯ್ ಮಾಡಿ. ಎರಡು ಮೇಲೆ ಕೊಂಬಿಯಪ್ಪ. ಹ್ಞೂ, ಕೈಯೆಲ್ಲ ಕೊಡ್ಬೇಡಪ್ಪ. ತಗ.
ಯಾಕೆ?
ಯಾಕೆ ಉಮಾ ತಾತ ಮನೆಗೆ ಯಾಕೆ ಹೋಗಲ್ಲ?
ನಮ್ಮ ಮನೆಯವರು ಎಳ್ನೀರು ಕೀಳಕ್ಕೆ ಹೋಗ್ಬಿಟ್ಟು ಕಾಲ ಮೇಲೆ ಬಿದ್ದು ಕಾಲು ಏಟು ಮಾಡಿಕೊಂಡ್ರು. ಅವ್ರ ಅಣ್ಣನ ಮಕ್ಕಳು ಇವರಿಬ್ಬರು, ಪುನೀತ್, ವಿಕಾಸ್ ಅಂತ.
ಹಾಯ್. ಅದೆಲ್ಲ ಫುಲ್ ಕ್ಲೀನಿಂಗು ಅಲ್ಲ ರವಿ? ಅಬ್ಬಬ್ಬಾ.
ಹುಲ್ಲೆಲ್ಲ ಎತ್ತಾಕ್ತಾ ಇದ್ದರೆ ನಾನು ಎತ್ತಾಕ್ತೀನಿ, ನಾನು ಎತ್ತಾಕ್ತೀನಿ ಅಂತ ಹೇಳ್ತಿದ್ಲು. ಎತ್ತಕೋಕೆ ಹೋಗಿದ್ದಕ್ಕೆ ಅಳ್ತಾಳೆ. ನೀವೇ ನೋಡಿ, ಮಕ್ಳ ಕೈಯಲ್ಲಿ ಕೆಲಸ ಮಾಡಿಸ್ತಾವ್ರೆ ಅನ್ಕೊಂಬೇಡಿ, ಅವಳು ಇಷ್ಟಪಟ್ಟು ಕೆಲಸ ಮಾಡ್ತಾಳೆ ನಮ್ಮ ಜೊತೆ.
ಏನು ಮಾಡ್ತಿದ್ಯಾ ಪ್ರೀತು? ಅಲ್ಲಪ್ಪ. ಮೇಡಮ್, ನೀವೇನು ಮಾಡ್ತಾ ಇದ್ದೀರಾ? ಏ, ಹೊಡಿತೀನಿ. ಹ್ಞೂ ತಕ. Fast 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 fast. ಹ್ಞೂ, ಸಾಕು.
ಎಲ್ಲ ಕೆಲಸ ಮುಗೀತು, ಸಂಜೆ ಆಗಿತ್ತು. ಅವರೇ ಗಿಡ ಹಾಕಿದ್ವಿ ಅಡಿಕೆ ಗಿಡದ ಹತ್ರ, ಅವರೆಕಾಯಿ ಬಂದಿತ್ತು. ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಅವರೆಕಾಯಿ ಬಂದಿದ್ದನ್ನೆಲ್ಲ ಕಿತ್ಕೊತಾ ಇದ್ವಿ. ನಾನು ನಮ್ಮ ಮನೆಯವರು ಬಂದು ಅವರೆಕಾಯಿ ನೋಡ್ತಾ ಇದ್ದರೆ ನನ್ನ ಮಗಳು ಇದ್ದಿದ್ದು ಎಳ್ನೀರನ್ನ ಅವಳೇ ಕೊಚ್ಕೊಂಡು ಅವಳೇ ಕುಡಿತಾ ಇದ್ಲು ನೋಡಿ.
ಬೇಗ ಯಾರು ಫಸ್ಟ್ ಮಾಡ್ತಾರೋ, ಈಗ ಯಾರು ಫಸ್ಟ್ ತೆಗಿತಾರೋ.
ಬೆಳಗೈತೆ. ಕೆಮ್ಮು.
ನಮಗೆ ಆಶ್ಚರ್ಯ ಆಗೋಯ್ತು, ಅವಳೇ ಚಾಕದಲ್ಲಿ ಓಪನ್ ಮಾಡಿಕೊಂಡು ಎಳ್ನೀರು ಕುಡ್ದಿದ್ದು.
ಇದೇ ಅದೇ ಅಂತ ಏನಿಲ್ಲ, ಇದೇ ಅದೇ ಅಂತ ಏನಿಲ್ಲ. ಪಾಪಚಿ, ಏನು ಬೇಕು ಜಾಕ್?
ಚೆಲ್ಲು ನೀರು.
ಎಲ್ಲ ಕೆಲಸ ಮುಗಿಸಿ ತುಂಬ ಸಾಕಾಗಿರೋದ್ರಿಂದ ನೈಟು ಹೊರ್ಗಡೆ ಊಟಕ್ಕೆ ಕರ್ಕೊಂಡು ಹೋದರು. ಏನಾದರೂ ತಿನ್ಕೊಂಬರೋಣ, ಇವತ್ತಾಗಲ್ಲ ಮಾಡೋಕ್ಕೆ ಅಂತೇಳಿ. ನನ್ನ ಮಗಳು ಬೆಳಗ್ಗಿಂದ ಮಲಗಿರಲಿಲ್ಲ, ಮಲ್ಕೊಂಡಿದ್ದು. ಅಲ್ಲಿ ಹೋದ್ಮೇಲೆ ಎದ್ಲು. ಮಶ್ರೂಮಲ್ಲಿ ಏನಾದರೂ ತಿನ್ನೋಣ, ಟ್ರೈ ಮಾಡೋಣ ಅಂತ ಅಲ್ಲೇ ಹತ್ತಿರ ಇದ್ದಿದ್ದು ಹೋಟ್ಲಲ್ಗೆ ಹೋದ್ವಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮೆನ್ಯೂ ನೋಡಿ ನಮ್ಮ ಮನೆಯವರು ಆರ್ಡ್ರ್ ಮಾಡಿದ್ರು. ಆರ್ಡ್ರ್ ಮಾಡೋ 10 ನಿಮಿಷ 15 ನಿಮಿಷ ವೆಯ್ಟ್ ಮಾಡಿದ್ರು, ಆಮೇಲೆ ತೊಗೊಂಬಂದರು. ಬಿರಿಯಾನಿ ಮತ್ತು ಪೆಪ್ಪರ್ ಡ್ರೈ, ಚಿಲ್ಲಿ ಎಲ್ಲ ಇದು ಮಾಡಿದ್ದು. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.